ಶುಭಂ ಶೇಳಕೆ ಗಡಿಪಾರಿಗೆ ಆಗ್ರಹಿಸಿ ತಹಸೀಲ್ದಾರರ ಮೂಲಕ ಗೃಹ ಸಚಿವರಿಗೆ ಕರವೇಯಿಂದ ಮನವಿ. Karnataka Rakshana Vedike ಚಿಕ್ಕೋಡಿ ತಾಲೂಕು ಘಟಕದಿಂದ ಬೆಳಗಾವಿಯ ಗಡಿ ಭಾಗದಲ್ಲಿ ಪದೇ ಪದೇ ನಾಡದ್ರೋಹಿ ಪ್ರಚೋದನಾಕಾರಿ ಹೇಳಿಕೆ ನೀಡುತ್ತಿರುವ MES ಗೂಂಡಾಗಳ ಮೇಲೆ ರೌಡಿ ಶೀಟರ್ ಕೇಸ್ ದಾಖಲು ಮಾಡಬೇಕೆಂದು ಚಿಕ್ಕೋಡಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ನಿರಂತರವಾಗಿ ಗಡಿಭಾಗದ ಬೆಳಗಾವಿಯಲ್ಲಿ ಪ್ರಚೋದನಾಕಾರಿ ಹೇಳಿಕೆ ನೀಡುತ್ತಾ ನಾಡದ್ರೋಹಿ ಚಟುವಟಿಕೆಗಳಲ್ಲಿ ತೊಡಗಿರುವ MES ನಾಯಕ ಶುಭಂ ಶೇಳ್ಕೆ ವಿರುದ್ಧ ಗೂಂಡಾ ಕಾಯ್ದೆ ಅಡಿಯಲ್ಲಿ ಕೇಸ್ ದಾಖಲಿಸಿ ಗಡೀಪಾರು ಮಾಡಬೇಕು ಎಂದು ಆಗ್ರಹಿಸಿ ಚಿಕ್ಕೋಡಿ ತಾಲೂಕಿನ ಕರವೇ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಬೀದಿಗೆ ಇಳಿದು ಪ್ರತಿಭಟಿಸಿ ಶನಿವಾರ ಪ್ರವಾಸಿ ಮಂದಿರದಿಂದ ಪ್ರತಿಭಟನೆ ಮೇರೆಗೆ ನಡೆಸಿದ ಕರವೇ ಕಾರ್ಯಕರ್ತರು ಕನ್ನಡ ನಾಡು ನುಡಿ ನೆಲ ಜಲದ ವಿಚಾರವಾಗಿ ಪದೇ ಪದೇ ಅವಹೇಳನಕಾರಿಯಾಗಿ ವರ್ತಿಸುತ್ತಿರುವ ಶುಭಂ ಶೇಳ್ಕೆ ಮೇಲೆ ರೌಡಿ ಶೀಟರ್ ಕೇಸ್ ದಾಖಲಿಸಬೇಕೆಂದು ಮನವಿಯಲ್ಲಿ ಸಲ್ಲಿಸಿದರು. ಕರವೇ ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷ ಸಂಜು ಬಡಿಗೇರ್ ಮಾತನಾಡಿ, ಗೂಂಡಾ ಕಾಯ್ದೆ ಅಡಿಯಲ್ಲಿ ಕೇಸ್ ದಾಖಲು ವಿಳಂಬ ಏಕೆ? ಎಷ್ಟು ಜನ ಕನ್ನಡ ಪರ ಹೋರಾಟಗಾರರಾದ ಇವರ ಮೇಲೆ ತಾವು ರೌಡಿ ಶೀಟರ್ ಓಪನ್ ಮಾಡಿದ್ದೀರಿ? ಈ ಎಲ್ಲಾ ಪ್ರಶ್ನೆಗಳಿಗೆ ಸಮಸ್ತ ಕನ್ನಡಿಗರಿಗೆ ತಾವು ಕೂಡಲೇ ಉತ್ತರ ಕೊಡಲೇಬೇಕು ಎಂದು ಸರ್ಕಾರಕ್ಕೆ ಪ್ರಶ್ನಿಸುತ್ತಾ ಈ ಮನವಿಯ ಮೂಲಕ ಕರವೇ ಕಾರ್ಯಕರ್ತರು ಶುಭಂ ಶೇಳ್ಕೆಯ ವಿರುದ್ಧ ಗೂಂಡಾ ಕಾಯ್ದೆ ಅಡಿಯಲ್ಲಿ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸುತ್ತೇವೆ ಮತ್ತು ಇವನ ವಿರುದ್ಧ ಯಾವ ಕ್ರಮ ಜರುಗಿಸಿರುವಿರಿ ಎಂಬ ಬಗ್ಗೆ ಕನ್ನಡ ಪರ ಹೋರಾಟಗಾರರಿಗೆ ಉತ್ತರ ನೀಡಬೇಕೆಂದು ಖಾರವಾಗಿ ನುಡಿದರು. ಕರವೇ ತಾಲೂಕಾ ಗೌರವಾಧ್ಯಕ್ಷ ಚಂದ್ರಕಾಂತ್ ಹುಕ್ಕೇರಿ ಮಾತನಾಡಿ, ಕನ್ನಡ ಮತ್ತು ಮರಾಠಿಗರಲ್ಲಿ ದ್ವೇಷ ಭಾವನೆ ಮೂಡಿಸುತ್ತಿರುವ ನಾಡದ್ರೋಹಿ ಶುಭಂ ಶೇಳ್ಕೆ ಕನ್ನಡ ನಾಡಿನಲ್ಲಿ ವಾಸಿಸಲು ಯೋಗ್ಯನಲ್ಲ. ಕನ್ನಡ ನೆಲ ಜಲ ಅನ್ನವನ್ನು ತಿಂದು ಮಾತೃಭೂಮಿಗೆ ದ್ರೋಹ ಮಾಡುವುದು ಸರಿಯಲ್ಲ. ಕೂಡಲೇ ಅವನ ಮೇಲೆ ಗೂಂಡಾ ಕೇಸ್ ದಾಖಲಿಸಿ ಗಡೀಪಾರು ಮಾಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಪ್ಪ ಸಾಹೇಬ್ ಹಿರೇಕೋಡಿ, ರಫೀಕ್ ಪಠಾಣ್, ಚಂದ್ರಶೇಖರ್ ಅರಭಾವಿ, ಶಂಕರ್ ಅವರ್ಖಾನ್, ಸಿದ್ದರಾಮ್ ಖರಗಾವಿ, ಕಲ್ಮೇಶ್ವರ್ ಪಾಟೀಲ್, ಭೀಮರಾವ್ ಮಡ್ಡೆ, ಸರ್ಜಿರಾವ್ ಕಟ್ಟಿ, ವಿಠಲ್ ಮಾನೆ, ರಮೇಶ್ ಡಂಗೇರ್ ಮಾಳು ಕರೆನ್ನವರ್, ಮಾರುತಿ ಮಾನ್ಗಾವೆ, ಪ್ರವೀಣ್ ಪೂಜೇರಿ, ಸಂತೋಷ್ ಪೂಜೇರಿ, ದುಂಡಪ್ಪ ಚೌಗ್ಲಾ, ಶ್ರೀಕಾಂತ ಸೋದೆ, ಮೋಹನ್ ಪಾಟೀಲ್ ಸೇರಿದಂತೆ ಹಲವಾರು ಜನ ಕನ್ನಡಪರ ಹೋರಾಟಗಾರರು ಉಪಸ್ಥಿತರಿದ್ದರು.
ಗಡಿ ಜಿಲ್ಲೆ ಆದಂತ ಬೆಳಗಾವಿ ಜಿಲ್ಲೆದೊಳಗ MES ದವರ ಕಾಯಂ ಚಾಲೂನ ಐತೆ ಅವರು. ಆ ಕರ್ನಾಟಕದ ನೀರ ನೆಲ ಅನ್ನ ತಿನ್ನೋದು ಕರ್ನಾಟಕದ, ಮತ್ತೆ MES ಗೆ ಜಯ ಅಂತಾರ ಅವ್ರು. ಬೆಳಗಾವದ ಪ್ರತಿ ಸಲ ನವೆಂಬರ್ 1ಕ ಅಧಿವೇಶನ ಇದ್ದಾಗೆಲ್ಲ ಅವ್ರು ಯಾರು ಒಂದು ಚಕ್ ಎಬ್ಬಿಸ್ತಿರ್ತಾರೋ, ಇದು ಸರಿ ಅಲ್ಲ. ನಾವು ಕರ್ನಾಟಕದಾಗ ಇರೋದಾದ್ರೆ ಕರ್ನಾಟಕ ನಿಯಮ, ಕರ್ನಾಟಕರಿಗೆ ಏನ್ ಹೇಳ್ತಾರ ಆ ಪ್ರಕಾರ ಕೇಳ್ಕೊಂಡು ಇರೋದು ಕನ್ನಡದಾಗಿರ್ಲಿ, ಇಲ್ಲಾಂದ್ರೆ ಕರ್ನಾಟಕ ಬಿಟ್ಟು ಹೋಗ್ಬೇಕು ನೀವು. ಯಾಕಂದ್ರೆ ಮೂಲ ಕನ್ನಡಿಗರಿಗೆ ನೀವು ತ್ರಾಸ ಕೊಡಾಕತ್ತಿದ್ದೀರಿ. ಈಗ ಹೇಳಿಕೆ ಅನ್ನೋ ಮ್ಯಾಗಿಂದ ಮ್ಯಾಗ ಕನ್ನಡದವ್ರಿಗೆ ಬೈಯೋದು ಮಾಡೋದು, ಸರ್ಕಾರಕ್ಕೆ ಬೈಯೋದು, ಅಧಿಕಾರಿಗಳಿಗೆ ಬೈಯೋದು, ಇಂಥ ಕೆಲಸ ಮಾಡ್ತಿರ್ತಾನೋ ಅದನ್ನ ಸಹಿಸ್ಕೊಂಡು ಕರ್ನಾಟಕ ಸರ್ಕಾರ ಇರೋದು ಸರಿಯಲ್ಲ. ಕೂಡಲೇ ಕರ್ನಾಟಕ ಸರ್ಕಾರ ಸನ್ಮಾನ್ಯ ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಇಲ್ಲಿ ನೋಡಬೇಕು. ನೋಡಿ, ಶುಭಂ ಶೇಳ್ಕೆ ಏನೈತಿ ಗಡಿಪಾರು ಮಾಡಬೇಕು. ಗುಂಡಾ ಕಾಯ್ದೆಯೊಳಗೆ ಅವನ್ನ ಬಂಧಿಸಬೇಕು. ಗುಂಡಾ ಕಾಯ್ದೆಯೊಳಗೆ ಬಂಧಿಸಿ ಅವನ್ನ ಎಡೆಮುರಿ ಕಟ್ಟಬೇಕು. ಇಲ್ಲ ಅಂತಂದ್ರೆ MES ಅಂತ ಮತ್ತೆ ಅವರು ಪ್ರಭಾವ ಹೆಚ್ಚು ಮಾಡಕ್ಕೆ ಶುರು ಮಾಡ್ತಾರೆ. ಈಗಾಗಲೇ MES ಪ್ರಭಾವ ನೆಲಕ್ಕೆ ಮುಟ್ಟೈತಿ. ಯಾಕೆ ಕನ್ನಡಿಗರ ತಾಕತ್ತ, ಕನ್ನಡಿಗರ ಹೋರಾಟದಿಂದ ಈಗಾಗಲೇ MES ಮೂಲೆಗುಂಪು ಆಗೈತಿ. ಇನ್ನು ಮುಂದೆ ಏನೈತಿ, ಇವ್ರು ಮತ್ತೆ ಅದನ್ನ ಬೆಳ್ಸಾಕ್ ಪ್ರಯತ್ನ ಮಾಡಕತ್ತಿದ್ರು. ಅದು ಕೂಡಲೇ ಶುಭಂ ಶೇಳ್ಕೆಗೆ ಏನೈತಿ, ಕೂಡಲೇ ಅವ್ನ ಗಡಿಪಾರು ಮಾಡಬೇಕು ಮತ್ತು ಅವನ ಮ್ಯಾಗ ಗುಂಡಾ ಸೀಟರ್ ಕೇಸ್ ಹಾಕಿ ಅವನ ಜೈಲಿಗೆ ತಟ್ಟಬೇಕಂತ ತಮ್ಮ ವಾಣಿ ಮುಖಾಂತರ ಸರ್ಕಾರಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Ajit Khot, KNN news, Chikkodi.